ನಮಸ್ಕಾರ Gandhinagara Suddhi ವೀಕ್ಷಕರೆಲ್ಲರಿಗೂ. ಇತ್ತೀಚೆಗೆ ಡೈವರ್ಸ್ ಕೇಸು ಯಥೇಚ್ಛವಾಗಿ ಆಗ್ತಾಯಿದೆ. ಲವ್ ಮಾಡಿದ್ರೂ ಡೈವರ್ಸೆ, ಅರೇಂಜ್ ಮದುವೆ ಮಾಡಿಕೊಂಡ್ರು ಡೈವರ್ಸೆ, ಲವ್ ಮ್ಯಾರೇಜ್ ಆದರೂ ಕೂಡ ಡೈವರ್ಸ್ ಆಗ್ತಾಯಿದೆ, ಅರೇಂಜ್ ಮ್ಯಾರೇಜ್ ಮಾಡಿಕೊಂಡ್ರೂ ಕೂಡ ಡೈವರ್ಸ್ ಆಗ್ತಾಯಿದೆ. ಡೈವರ್ಸ್, ಡೈವರ್ಸ್, ಡೈವರ್ಸ್ ಅದು ನಮ್ಮ ಈ ಚಿತ್ರರಂಗದಲ್ಲಂತೂ ಯಥೇಚ್ಛವಾಗಿ, ಅದಕ್ಕೇನು ಸಂಬಂಧಗಳಿಗೆ ಒಂದು ವ್ಯಾಲ್ಯೂನೇ ಇಲ್ಲ. ನೋಡಿ, ಚಿತ್ರರಂಗದಲ್ಲಿ ರಾಜ್ಕುಮಾರ್ ಪಾರ್ವತಮ್ಮ, ವಿಷ್ಣುವರ್ಧನ್ ಭಾರತಿ ಅವರು, ಅಂಬರೀಷ್ ಸುಮಲತಾ ಅವರು, ಶಂಕರ್ನಾಗ್ ಅರುಂಧತಿ ಅವರು, ಹೀಗೆ ಹೇಳ್ತಾ ಹೋದರೆ ಅವ್ರು ಹೇಗೆ ಗಟ್ಟಿಯಾಗಿ ಸಂಬಂಧಗಳನ್ನ ಉಳಿಸ್ಕೊಂಬಂದರು. ಆ ಗಟ್ಟಿಯಾದ ಸಂಬಂಧಗಳು ಇರೋವತ್ತಿಗೆ ಗಂಡ ಹೆಂಡ್ತಿದ್ದು ಇವತ್ತಿನವರೆಗೂ ಅವರು ಅಳಿಸದೆ ಆ ಹೆಸರುಗಳು ಇವತ್ತು ಚಾಲ್ತಿಯಲ್ಲಿದೆ ನಮ್ಮ ಚಿತ್ರರಂಗದಲ್ಲಿ. ಯಾಕಂದರೆ ಗಂಡ ಹೆಂಡತಿ ಒಬ್ರಿಗೊಬ್ರಿಗೆ ಅನ್ಯೂನ್ಯತೆಯಿಂದ ಬದುಕಬೇಕು ಅಂತ ಹೇಳುತ್ತೆ ನಮ್ಮ ಹಿಂದೂ ಸಂಪ್ರದಾಯ. ಏನಕ್ಕೆ ತಾಳಿ ಕಟ್ಟೋದೇನಕ್ಕೆ, ಕಾಲುಂಗುರ ತೊಡ್ಸೋದೇನಕ್ಕೆ, ಆ ಮದುವೆ ಅನ್ನೋದು ಮಂಟಪದಲ್ಲಿ ಮಾಡೋದೇನಕ್ಕೆ? ಕೆಲವರು ಬಿಡಿ, ಮದುವೆ ಹೇಗೆ ಬೇಕಾದರೂ, ಈಗಿನ ಪರಿಸ್ಥಿತಿ ಹೇಗಾಗಿದೆ ಅಂದರೆ ಮದುವೆ ಹೇಗೆ ಬೇಕಾದರೂ ಮಾಡ್ಕೋತಾರೆ, ಎಲ್ಲಿ ಬೇಕಾದರೂ ನಾವು ಮದುವೆ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಅದು ಎಂಥ ಜಾಗದಾರ ಆಗಿರಲಿ, ಫ್ಯಾಮಿಲಿಗೆ ಗೊತ್ತಾಗ್ದೇ ಮದುವೆ ಆಗ್ಬಿಡ್ತಾರೆ, ಫೋನುಗಳಲ್ಲಿ ಮದುವೆ ಆಗ್ತಾರೆ, ವೀಡಿಯೋ ಕಾಲ್ ಮುಖಾಂತರ ಮದುವೆ ಆಗ್ಬಿಡ್ತಾರೆ. ಆ ಪರಿಸ್ಥಿತಿಗೆ ಬಂದು ನಿಂತಿದೆ. ಅಂದರೆ ಮದುವೆ ಅನ್ನೋದೊಂದು ಸಪ್ತಪದಿ ಇದೆಯಲ್ವಾ, ಅದಕ್ಕೊಂದು ವ್ಯಾಲ್ಯೂನೇ ಇಲ್ಲ. ಅದಕ್ಕೆ ನಮ್ಮ ಅಣ್ಣವ್ರು ಹೇಳಿದ್ದಾರೆ, ಸಪ್ತಪದಿ ಇದು ಸಪ್ತಪದಿ.
ಈ ಏಳು ಹೆಜ್ಜೆಗಳ ಸಂಬಂಧ ನಮಗೇಳು ಜನ್ಮಗಳ ಅನುಬಂಧ.
ಅಂದರೆ ಅರ್ಥ ನೋಡಿ ಎಷ್ಟು ಅರ್ಥಗರ್ಭಿತವಾಗಿದೆ. ಅಂದರೆ ಇವತ್ತು ಯಾವ ಇದರಲ್ಲಾರು ನೋಡಿ ಒಂದು ಚಿತ್ರರಂಗಕ್ಕೆ ಏನಾದರೂ ಒಂದು ಕಳಂಕ ಬಂದೇ ಬರುತ್ತೆ. ಏನೋ ಡೈವರ್ಸ್ ವಿಚಾರ, ಎಂತೆಂಥ ಫ್ಯಾಮಿಲಿ ಈಗ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ, ಅದೆಲ್ಲೋ ದಸರಾ ಇದರಲ್ಲಿ ನಾವು ಲವ್ ಮಾಡ್ತೀವಿ ಅಂತ ಹೇಳಿದ್ರು, ಅಲ್ಲೇ ಅನೌನ್ಸ್ಮೆಂಟ್ ಮಾಡಿಬಿಟ್ರು. ಅದು ಎಲ್ಲಿ ಹೇಳಬೇಕು, ಏನು ಮಾಡಬೇಕು, ಅದಕ್ಕೇನು ಒಂದು ತಳಬುಡ ಇಲ್ಲ. ಓಕೆ ಆಯಿತು, ಅದೇನೋ ನಡೆದೋಯ್ತು. ಮದುವೆ ಆದರು, ಒಪ್ಪಿ ಪ್ರೀತಿಸಿ ಮದುವೆ ಆದರು. ಪ್ರೀತಿಸಿ ಮದುವೆ ಆದಮೇಲೆ ಹೊಂದಾಣಿಕೆ ಇಲ್ಲ. ಯಾಕೆ ಹೊಂದಾಣಿಕೆ ಇಲ್ಲ? ಪ್ರೀತಿಸಬೇಕಾದ್ರೆ ಹೊಂದಾಣಿಕೆ ಇರುತ್ತೆ. ಯಾವ ಹೊಂದಾಣಿಕೆ ಇರುತ್ತೆ? ಹೊರಗಡೆ ಎಲ್ಲೋ ಸಿಗೋದು, ಕಾಪಿಗೆ ಸಿಗೋದು, ಅವಾಗ ಚೆನ್ನಾಗಿರ್ತಾರೆ. ಯಾಕಂದರೆ ಜೊತೇಲಿ ಬದುಕಬೇಕಾದ್ರೆ ತಾನೇ ಗೊತ್ತಾಗೋದು. ಈಗ ಒಂದು ಹೆಣ್ಣು ಗಂಡನ ಮನೇಲಿ ಬಂದಾಗಲೇ ತಾನೇ ಗೊತ್ತಾಗೋದು ಅಲ್ಲಿರೋ ಸಮಸ್ಯೆಗಳೇನು, ಅಲ್ಲಿ ಹೆಣ್ಣಿಗೆ ಏನು ಸಮಸ್ಯೆಗಳಿದೆ ಅಂತ ಮನೆಗೆ ಬಂದ ಮೇಲೆ ಗೊತ್ತಾಗೋದು. ಈಗ ನೋಡಿ, ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಡೈವರ್ಸ್ ಅಂತ. ಈಗ ಡೈವರ್ಸ್ ಕೊಟ್ಬಿಟ್ರು, ಜೊತೇಲಿ ಹೋದರು, ಜೊತೇಲಿ ಬಂದರು, ಡೈವರ್ಸ್ ಕೊಟ್ಟು ಬಂದರು. ಆದರೂ ಈಗ ಮತ್ತೆ ಜೊತೇಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ, ನಾವು ಜೊತೇಲಿರ್ತೀವಿ, ಜೊತೇಲಿರ್ತೀವಿ ಅಂತಂದರೆ ಪ್ರಿನ್ಸಿಪಲ್ ಜೊತೇಲಿ ಇರ್ತೀವಿ, ಮನೇಲಿ ಇರಲ್ಲ, ಹೊರಗಡೆ ಎಲ್ಲಾದರೂ ಸಿಗ್ತೀವಿ, ಮಾಡ್ತಾ ಇರ್ತೀವಿ, ಫ್ರೆಂಡ್ಸ್ ಥರ ಇರ್ತೀವಿ ಅಂತ. ಆ ಸಂಪತ್ತಿಗೆ ಯಾಕಪ್ಪ ಮದುವೆ ಆಗಬೇಕು? ನಾನು ಹೇಳೋದು ಅಂದರೆ ಏನು ಸಂದೇಶ ಕೊಡ್ತೀವಿ ನಾವು ಚಿತ್ರರಂಗದಲ್ಲಿರೋರು? ಇದೇನಾ ಸಂದೇಶ? ಈಗ ಪ್ರೀತಿಸಬಾರ್ದು ಅಂತ ಕೆಲವು ಫ್ಯಾಮಿಲಿಗಳು ಹೇಳ್ತಾರೆ, ಏ ನಾವು ಪ್ರೀತಿಸಿ ಲವ್ ಗಿವ್ ಅಂದರೆ ಮದುವೆ ಮಾಡಲ್ಲ ಅಂತಾರೆ. ಆಯಿತು, ನೀವು ಪ್ರೀತಿಸಿ, ಈಗ ಹೆಂಗಾಗಿದೆ ಅಂದರೆ ಕುಟುಂಬದಲ್ಲಿ ತಂದೆ ತಾಯಿಗಳು ಆಯ್ತಪ್ಪ ನೀವು ಮದುವೆ ಮಾಡ್ಕೊಳ್ಳಿ, ಒಳ್ಳೆಯವ್ರು ನೋಡ್ಕೊಂಡು ಮದುವೆ ಮಾಡ್ಕೊಳ್ಳಿ, ಯಾಕಂದರೆ ಜೀವನ ಮಾಡೋರು ನೀವು ಅಂತಾರೆ. ಈಗ ನೋಡಿ, ಪ್ರೀತಿ ಮಾಡಿ ಲವ್ ಮಾಡಿ ಮದುವೆ ಆಗ್ತಾರೆ. ಮದುವೆ ಆಗಿ ಮನೆ ಒಳಗೆ ಬಂದ ಮೇಲೆ ಸ್ಟಾರ್ಟ್, ಒಂದು ವರ್ಷ ಬಾಳಲ್ಲ, 6 ತಿಂಗಳು ಬಾಳಲ್ಲ, 3 ತಿಂಗಳಿಗೆ ಕಿತ್ಕೊಂಡು ಹೋಗಿದ್ದಾವೆ. ಯಾಕೆ ಅಂದರೆ ಹೊಂದಾಣಿಕೆ ಇರಲ್ಲ. ಮನೆಗೆ ಬಂದಾಗಲೇ ಹೆಣ್ಣಿನ ಸಮಸ್ಯೆ ಏನಂತ ಗೊತ್ತಾಗೋದು, ಗಂಡಿನ ಸಮಸ್ಯೆಗಂತ ಗೊತ್ತಾಗೋದು, ಆ ಫ್ಯಾಮಿಲಿ ವಿಚಾರಗಳು ಗೊತ್ತಾಗೋದು. ಅಂದರೆ ಚಿಕ್ಕ ಚಿಕ್ಕ ವಿಚಾರಗಳಿಗೆ ಮನೇಲಿ ಜಗಳ ನಡೆಯುತ್ತೆ, ದೊಡ್ಡ ವಿಚಾರಗಳಲ್ಲ. ನಮ್ಮ ಕುಟುಂಬ ಹಂಗೆ, ನಿಮ್ಮ ಕುಟುಂಬ ಹಿಂಗೆ, ಯಾವುದು ಸರಿ ಅಂತ ಹೇಳೋದು. ಅಂದರೆ ನಾವು ಏನು ಚಿತ್ರರಂಗದಲ್ಲಿರ್ತಕ್ಕಂಥವ್ರು ಮದುವೆ ಆದರೆ ಏನು ಮಾರಲ್ ಕೊಡ್ತೀವಿ? ಈಗ ನೋಡಿ, ದೊಡ್ಡ ಮನೆ ಕುಟುಂಬ ಯುವರಾಜ್ ಕುಮಾರ್ದು, ಅವ್ರದ್ದು ಏನೋ ಡೈವರ್ಸ್ ಸಮಸ್ಯೆ, ಅವ್ರದ್ದು ಫ್ಯಾಮಿಲಿ ಸಮಸ್ಯೆ. ಆ ಸಂಪತ್ತಿಗೆ ಯಾಕೆ ಮದುವೆ ಆಗಬೇಕು? ಸುಮ್ಮನೆ ಇದ್ದು ಬಿಡಬೇಕು, ಫ್ರೆಂಡ್ಶಿಪ್ಪಲ್ಲೇ ಇರಬೇಕು, ಫ್ರೆಂಡ್ಶಿಪ್ಪಲ್ಲೇ ಹೊರಟೋಗ್ಬೇಕು, ಮದುವೆ ಹಾಕಬೇಕು. ಏನಂದರೆ ನೋಡಿ, ಈ ಡೈವರ್ಸು ಮನಸ್ತಾಪಗಳು ಇದ್ದಾಗ ಕುಟುಂಬ ಕುಟುಂಬಗಳೇ ಒಡೆದೋಗ್ಬಿಡುತ್ತೆ, ನೆಮ್ಮದಿ ಇರಲ್ಲ ಸಾಯೋವರೆಗೂ. ಅದಕ್ಕೆ ನಾನು ಉದಾಹರಣೆ ಕೊಟ್ಟಿದ್ದು ರಾಜ್ಕುಮಾರ್ ಪಾರ್ವತಮ್ಮ, ವಿಷ್ಣುವರ್ಧನ್ ಭಾರತಿ, ಅಂಬರೀಷ್ ಸುಮಲತಾ, ಶಂಕರ್ನಾಗ್ ಅರುಂಧತಿ ನಾಗ್, ಅನಂತ್ನಾಗ್ ಗಾಯತ್ರಿ ಅವರು, ಹೀಗೆ ಅನೇಕರು ಇದ್ದಾರೆ. ಶ್ರೀನಾಥ್ ಅವರು, ಶ್ರೀನಿವಾಸ ಮೂರ್ತಿ ಅವರು, ಎಂತೆಂಥ ಕಲಾವಿದರು ಇವತ್ತು ಆ ಕುಟುಂಬನ ಸಾಗಿಸ್ಕೊಂಡ್ಬರ್ತಾ ಇದ್ದಾರೆ. ಅಂದರೆ ಅನ್ಯೋನ್ಯತೆ ಇರುತ್ತೆ. ಒಂದು ಒಂದು ಮಾತು ಬರುತ್ತೆ, ನಾವು ಹೇಳ್ತೀವಲ್ಲ, ಒಂದು ಮಾತು ಬರುತ್ತೆ ಹೋಗುತ್ತೆ ಬಿಡ್ರೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊ, ಹಾಗೆ ಇರಬೇಕು. ಅಂದರೆ ಏನಾಗುತ್ತೆ ಅಂದರೆ ಪ್ರಿಸ್ಟೇಜ್ ಅನ್ನೋದು ಬಂದ್ಬಿಡುತ್ತೆ. ಯಾಕಂದರೆ ಗಂಡನು ದುಡಿತಾ ಇರ್ತಾನೆ, ಹೆಣ್ಣನ್ನು ದುಡಿತಾ ಇರುತ್ತೆ. ನಾನು ಸಂಪಾದನೆ ಮಾಡ್ತಾ ಇದ್ನಲ್ಲ, ನಾನ್ಯಾಕೆ ಈ ಕೆಲಸ ಮಾಡಬೇಕು, ನಾನ್ಯಾಕೆ ಅದು ಮಾಡಬೇಕು, ನಾನ್ಯಾಕೆ ನಿನ್ನ ಮಾತು ಕೇಳಬೇಕು ಅಂಥದ್ದು ಜಲಸಿ ಸ್ಟಾರ್ಟ್ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ ಅಂದರೆ ಕುಟುಂಬ ಒಡೆದೋಗುತ್ತೆ, ಡೈವರ್ಸಿಗೆ ಬರ್ತಾರೆ. ಈಗ ನೋಡಿ, ಚಂದನ್ ಶೆಟ್ಟಿ ನಿವೇದಿತಾ ಆದರೆ ಇಂಟರ್ನಲ್ಲು ಅದು ಹೇಳ್ತಾ ಹೋದರೆ ಬೇಡ, ಯಾಕಂತಂದರೆ ಆ ಇಂಟರ್ನಲ್ಲು ಅವ್ರವ್ರ ವೈಯಕ್ತಿಕ ವಿಚಾರ. ನಾನು ಹೇಳೋದೇನೆಂದರೆ ನಾವು ಏನು ಸಂದೇಶ ಕೊಡ್ತೀವಿ ಚಿತ್ರರಂಗದಿಂದ. ಯಾಕಂತಂದರೆ ಒಂದು ಅಭಿಮಾನಿಗಳು ಚಿತ್ರರಂಗ ಅನ್ನೋದು ಹೇಗೆ ಗೊತ್ತಾ, ಒಂದು ಮರ್ಕ್ಯುರಿ ಇದ್ದಂಗೆ ಚಿತ್ರರಂಗ. ಏನು ನಾವು ಕೊಡ್ತೀವೋ ಅದು ಜನ ರಿಸೀವ್ ಮಾಡ್ತಾರೆ. ಒಳ್ಳೇದು ಕೊಡ್ತಾರೆ ಒಳ್ಳೇದು ರಿಸೀವ್ ಮಾಡ್ತಾರೆ, ಕೆಟ್ಟದ್ದು ಕೊಡ್ತಾರೆ ಕೆಟ್ಟದ್ದು ರಿಸೀವ್ ಮಾಡ್ತಾರೆ. ನಾವು ಚಿತ್ರರಂಗ ಯಾವತ್ತು ಮೆಸೇಜ್ ಕೊಡೋವಂಥದ್ದು ಅಂದರೆ ಅಭಿಮಾನಿಗಳಿಗೆ, ನೋಡೋಂಥ ಪ್ರೇಕ್ಷಕರಿಗೆ ನಾವು ನಮ್ಮ ಕಡೆಯಿಂದ ಏನಾದರೂ ಅವರು ಕಲಿಬೇಕು. ಅಂದರೆ ಹಿಂದೆ ನೋಡಿ, ರಾಜ್ಕುಮಾರ್ ಅವರು ಸಿನಿಮಾಗಳು, ವಿಷ್ಣುವರ್ಧನ್ ಸಿನಿಮಾಗಳು, ಅದರಿಂದ ಮೋಟಿವೇಶನ್ ಆಗಿದ್ದಾರೆ ಎಷ್ಟೋ ಅಭಿಮಾನಿ, ಲಕ್ಷಾಂತರ ಅಭಿಮಾನಿಗಳು, ಓ ನಾವು ಈ ಥರ ಬದುಕಬೇಕಪ್ಪ ಅಂತ. ಆದರೆ ಈಗಿನ ಪರಿಸ್ಥಿತಿ ಏನಾಗಿದೆ, ಏನಿಲ್ಲ, ಡೈವರ್ಸ್ ಕೊಡೋದೇ ಅದೇ ಮೆಸೇಜ್. ಏನು ಮೆಸೇಜ್ ಚಿತ್ರರಂಗದಿಂದ ಅಂದರೆ ಡೈವರ್ಸ್ ಕೊಡೋದು, ಜಗಳ ಆಡೋದು, ಅಲ್ಲೇನೋ ಮಾಡಿದ್ರು ಇಲ್ಲೇನೋ ಮಾಡಿದ್ರು, ಅವ್ನಿಗೆ ಓಡಿದ್ರು ಇವ್ನಿಗೆ ಓಡಿದ್ರು, ಅವನಿಗೆ ಸಾಯಿಸಿದ್ರು ಇವನಿಗೆ ಸಾಯಿಸಿದ್ರು, ಬರೀ ಇವೇನೇ ಮೆಸೇಜ್ ಆಗಿದೆ ಚಿತ್ರರಂಗದಿಂದ. ಒಳ್ಳೆಯ ಸಂದೇಶ ಎಲ್ಲಿ ಕೊಡೋಕ್ಕಾಗುತ್ತೆ? ಅದರಿಂದ ಇದು ಯಾಕಂತಂದರೆ ಇದು ಯಾರಿಗೂ ಯಾರು ಬುದ್ಧಿ ಮಾತು ಹೇಳೋಕ್ಕೆ ಬರೋದಿಲ್ಲ. ಇಲ್ಲಿ ನಾವಾಗಿ ನಾವೇ ಅರ್ಥಕೊಳ್ಳಬೇಕು, ನಾವಾಗಿ ನಾವು ಅರ್ಥಕೊಂಡು ಜೀವನ ಮಾಡಬೇಕು. ಆವಾಗಲೇ ಸಂಸಾರ ಕುಟುಂಬ ಮುಂದೆ ಸಾಗೋದು. ಇಲ್ಲ ಅಂತಂದರೆ ಮುರಿದು ಅಲ್ಲೇ ಬಿದ್ದೋಗುತ್ತೆ ಸಂಸಾರ, ನೆಮ್ಮದಿ ಇರಲ್ಲ. ನೆಮ್ಮದಿ ಈಗ ಹಣ ಇರುತ್ತೆ, ಸಂಪಾದನೆ ಇರುತ್ತೆ, ಐಶ್ವರ್ಯ ಎಲ್ಲನೂ ಇರುತ್ತೆ. ಎಲ್ಲನೂ ಇದ್ದಾಗ ನೆಮ್ಮದಿ ಬೇಕಲ್ವಾ? ನೆಮ್ಮದಿ ಇಲ್ಲ ಅಂದರೆ ಏನು ಮಾಡ್ತೀರ ಅವೆಲ್ಲ ತಗೊಂಡು? ಶ್ರೀಮಂತನಿಗೆ ಎಲ್ಲನೂ ಇರುತ್ತೆ, ನೆಮ್ಮದಿ ಇರೋದಿಲ್ಲ. ಬಡವನಿಗೆ ಅವನು ಸಾಯ್ತಾ ಇರ್ತಾನೆ, ದುಡ್ಡು ಬೇಕು ದುಡ್ಡು ಬೇಕು, ದುಡ್ಡು ಸಂಪಾದನೆ ಮಾಡಬೇಕು ಅಂತ, ಅವನಿಗೂ ನೆಮ್ಮದಿ ಇರೋದಿಲ್ಲ. ಶ್ರೀಮಂತರಿಗೊಂಥರ ಸಮಸ್ಯೆ ಆದರೆ ಬಡವ್ರಿಗೊಂಥರ ಸಮಸ್ಯೆ ಇರುತ್ತೆ. ಆದರೆ ಇಲ್ಲಿ ಎಲ್ಲಕ್ಕಿಂತ ಇಂಪಾರ್ಟೆಂಟು ನಾವು ಮನಸ್ಸಲ್ಲಿ ನೆಮ್ಮದಿನ ಕಂಡ್ಕೋಬೇಕು. ನೆಮ್ಮದಿ ಇಲ್ಲ ಅಂತಂದರೆ ನೀವೆಷ್ಟು ಕೋಟಿ ಸಂಪಾದನೆ ಮಾಡಿದ್ರು ಅದು ವೇಸ್ಟು, ಎಷ್ಟು ಹೆಸರು ಮಾಡಿದ್ರೂ ವೇಸ್ಟು. ನೆಮ್ಮದಿ ಬೇಕು. ಆ ನೆಮ್ಮದಿ ಹೆಂಗೆ ತಗೋಬೇಕು? ನಾವು ಉದ್ರೇಕಕ್ಕೆ ಒಳಗಾಗಬಾರ್ದು. ಎಂಥ ವಿಚಾರ ಬಂದು ಉದ್ರೇಕಕ್ಕೆ ಒಳಗಾಗ್ದೇ ಇದ್ರೇ ನೆಮ್ಮದಿಯಾಗಿರ್ತೀವಿ. ರ್ಯಾಶ್ ಆಗೋದು, ಟೆನ್ಷನ್ ಆಗೋದು, BP ನೋಡಿ, ಅದಕ್ಕೊಂದಿಷ್ಟು ಮಾತ್ರೆಗಳು ತಗೊಳ್ಳೋದು, ಈ ಥರ ಏನಾಗುತ್ತೆ ಅಂದರೆ ಮನುಷ್ಯನ ಆರೋಗ್ಯನೂ ಕೂಡ ಕೆಡುತ್ತೆ. ಅದರಿಂದ ನಾನು ಹೇಳೋದೇನೆಂದರೆ, ಈ ಡೈವರ್ಸ್ ಕಥೆ ಇದೆಯಲ್ಲ, ಅದು ನಮ್ಮ ಚಿತ್ರರಂಗದಲ್ಲಿ ಈಗ ಇದು ಮಾತಾಡೋದಕ್ಕೆ ಒಂದು ಬೇಸರ ಆಗ್ಬಿಡುತ್ತೆ. ಈ ಚಿತ್ರರಂಗದಲ್ಲಿ ನಡೀತಕ್ಕಂಥ ಘಟನೆಗಳನ್ನ ಅಷ್ಟು ಅಸಹ್ಯಕರವಾಗಿರ್ತವೆ. ಆಮೇಲೆ ಅದು ಹೇಳ್ಬೇಕಾ ಚಿತ್ರರಂಗದ್ದು ಅಂತಂದರೆ ಬಾಯ್ ಬಿಡೋದು ಜಾಸ್ತಿ ಜನ. ಅದು ಕೆಟ್ಟದ್ದೇನಾದ್ರು ಒಂದು ಸ್ವಲ್ಪ ಬಂತಂದ್ರೆ ನೋಡಿ, ಈಗ ಡೈವರ್ಸ್ ವಿಚಾರ ಬಂತಲ್ವಾ, ಅಯ್ಯೋ ಆ ಫ್ಯಾಮಿಲಿ ಹಿಂಗಂತ, ಇವ್ರು ಹಿಂಗಂತ, ಅಯ್ಯೋ ಈ ಸಂಪತ್ತು ಯಾಕಪ್ಪ ಮದುವೆ ಆಗ್ಬೇಕು, ಅವ್ರಿಗಿನ್ನ ನಾವೇ ಬೆಟ್ರಲ್ರಿ, ಐತೋ ಇಲ್ವೋ ಗೊತ್ತಿಲ್ಲ, ನಾವು ಆರಾಮಾಗಿರ್ತೀವಿ ಅಂತ ಈಜಿ ಆಗ್ಬಿಟ್ಟಿದೆ ಚಿತ್ರರಂಗದಲ್ಲಿ. ಡೈವರ್ಸು, ಜೊತೆಲಿ ಸೇರ್ಕೊಳ್ಳೋದು, ಇದು ಮಾಡೋದು ಎಲ್ಲ ಅದು ಏನಂದರೆ ಮಾಮೂಲಿ ತೊಗೊಂಡ್ಬಿಟ್ಟಿದ್ದಾರೆ. ಅದೇ ಒಂದು ಮಧ್ಯಮ ಕುಟುಂಬ ಬಡವರು ನೋಡಿ, ಅಂದರೆ ಈ ಥರ ಏನಾದರೂ ಮನೆಯಲ್ಲಿ ಸಂಸಾರದಲ್ಲಿ ಒಡಕು ಬಂದರೆ ಅವರವರೇ ತೀರ್ಮಾನ, ಅಂದರೆ ಹೊರಗಡೆನೇ ಎಷ್ಟೋ ಸುಮಾರು ನಡೆಯುತ್ತೆ, ನಡೆಯಲ್ಲ ಅಂತಂದು ಏನಿಲ್ಲ. ಯಾಕಂದ್ರೆ ನೀವು ಮಾಡೋದೇ ಸರಿಯಿಲ್ಲ ಅಂತಂದಲ್ಲ, ಹೊರಗಡೆ ಜಗತ್ತಲ್ಲೂ ಕೂಡ ಇದೆ. ಆದರೂ ಹೊರಗಡೆ ಕೆಲವು ಜನ ಭಯ ಪಡ್ತಾರೆ, ಬೀದಿಯಲ್ಲಿ ಏನಂತಾರೋ, ಅಕ್ಕಪಕ್ಕ ಮನೆಯವ್ರು ಏನಂತಾರೋ, ನಾನು ಹಿಂಗಾದರೆ ತಲೆ ಹತ್ತ ಹೆಂಗಪ್ಪ ತಿರುಗಾಡಲಿ ಅಂತಾರೆ. ಮಾಮೂಲಿ ಮನುಷ್ಯ, ಅವ್ರೇನು ಯಾರು ಪರಿಚಯ ಇರೋದಿಲ್ಲ, ಫೇಸ್ ವ್ಯಾಲ್ಯೂ ಇರೋದಿಲ್ಲ, ಅವರೇ ಹಂಗೆ ಬದುಕ್ತಾರೆ ನಾಚಿಕೆಯಿಂದ, ಮಾನ ಮರ್ಯಾದೆಯಿಂದ, ಸ್ವಾಭಿಮಾನದಿಂದ. ಅಂದರೆ ನಾವೇಗಿರ್ಬೇಕು ಚಿತ್ರರಂಗದಲ್ಲಿರೋರು, ಎಷ್ಟು ಮೈಯೆಲ್ಲ ಕಣ್ಣಾಗಿರ್ಬೇಕು ನಮಗೆ. ಯಾವ ಸಂಪತ್ತಿಗೆ ಯಾಕಪ್ಪ ಮದುವೆ ಆಗಬೇಕು ಡೈವರ್ಸ್ ಕೊಡೋದಕ್ಕೆ? ಅದರಿಂದ ದಯಮಾಡಿ ಡೈವರ್ಸ್ ಕೊಡಿದಾಗ ಅಂದರೆ ಸೆಲೆಬ್ರಿಟಿಗಳು ನಾನು ಹೇಳೋದು, ನೀವು ಯಾವುದೇ ಮನೆ ಕುಟುಂಬಗಳ ವಿಚಾರಗಳಿರ್ಬೋದು, ಯಾಕಂದರೆ ಸಾವಿರ ಇರ್ತವೆ ಕುಟುಂಬಗಳಲ್ಲಿ ಸಮಸ್ಯೆಗಳು, ಅದನ್ನು ಅಲ್ಲಿ ಒಳಗಡೆನೇ ಬಗೆಹರಿಸ್ಕೊಳ್ಳಿ, ಹೊರಗಡೆವರೆಗೂ ತರಬೇಡಿ, ತಂದು ಮಾನ ಮರ್ಯಾದೆ ಕಳೀಬೇಡಿ. ಚಿತ್ರರಂಗದ್ದು ಒಂದೊಂದೇ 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 ಆಗ್ತಾಯಿದೆ ಎಲ್ಲ. ನಮ್ಮ ಕನ್ನಡ ಚಿತ್ರರಂಗ ಅಂತಂದಲ್ಲ, ಇಡೀ ದೇಶದಾದ್ಯಂತ ಎಲ್ಲ ಕಡೆನೂ ಇದೇ ಇದೆ. ಅದಕ್ಕೊಂದು ಲಿಮಿಟ್ ಇರಬೇಕು. ಏನೀಗ ಮದುವೆ ಆಗೋದು ಡೈವರ್ಸ್ ಕೊಡೋದು, ಮದುವೆ ಆಗೋದು ಡೈವರ್ಸ್ ಕೊಡೋದು, ಯಾಕೆ ಅಂದರೆ ಅದು ಅವ್ನು ಸರಿಯಿಲ್ಲ, ಅವ್ನು ಸರಿಯಿಲ್ಲ, ನಿಮ್ಮ ಫ್ಯಾಮಿಲಿ. ಆಮೇಲೆ ಅವರಲ್ಲಿರೋ ಉಳುಕುಗಳೆಲ್ಲ ಹೊರಗಡೆ ಬಂದುಬಿಡ್ತವೆ. ಆ ಫ್ಯಾಮಿಲಿ ಉಳುಕುಗಳು, ಅವನ ಉಳುಕುಗಳು, ಮದುವೆ ಆಗಿರೋನು, ಇಲ್ಲಿ ಮದುವೆ ಆಗಿರೋ ಉಳುಕುಗಳು ಎಲ್ಲ ಹೊರಗಡೆ ಬಂದುಬಿಡ್ತವೆ. ಇವು ಬೇಕಾ ಇದು? ಎಲ್ಲರ ಮನೆ ದೋಸೆ ತೂತೆ. ತೂತುಗಳನ್ನ ನಾವು ಹೇಗೆ ಮುಚ್ಕೋಬೇಕು ಅನ್ನೋದನ್ನ ನಾವು ಕಲಿಬೇಕಷ್ಟೇ ಜೀವನ. ಅದನ್ನು ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್ ಪಾರ್ವತಮ್ಮ ಅವ್ರನ್ನ ನೋಡಿ ನಾವು ಖಂಡಿತ ಕಲಿಬೇಕಾಗಿದೆ. ಯಾಕಂದರೆ ಅವರ ಜೀವನ ಹೇಗೆ ಸಾಗಿ ಬಂತಂತೂ, ಅವ್ರ ಮನೇಲಿ ಏನೂ ಸಮಸ್ಯೆಗಳಿರಲಿಲ್ಲ ಅಂತಲ್ಲ, ಅದನ್ನೆಲ್ಲ ಪಾರ್ವತಮ್ಮ ರಾಜ್ಕುಮಾರ್ ಅವರು ಕೂಡ ಅನುಭವಿಸಿ, ಅವರು ಕೂಡ ಕಷ್ಟಪಟ್ಟು ಫ್ಯಾಮಿಲಿನ ಅಷ್ಟು ಜನನ್ನ, ಅಂದರೆ ಮನೆಯಲ್ಲಿ ಎಷ್ಟು ಕುಟುಂಬ ಇತ್ತು ಆ ಕುಟುಂಬನೆಲ್ಲ ನಿರ್ವಹಿಸ್ಕೊಂಡು ಮಾಡಿದ್ರಲ್ಲ, ಖಂಡಿತ ಗ್ರೇಟು ಪಾರ್ವತಮ್ಮ ರಾಜ್ಕುಮಾರ್ ಅವರು. ಹಾಗೆ ನಾನು ಹೇಳೋದೇ ಅಂದರೆ ರಾಜ್ಕುಮಾರ್ ಪಾರ್ವತಮ್ಮ ಅವ್ರ ಥರ ಬದುಕಬೇಕು, ಏನೇ ಕಷ್ಟಗಳಿದ್ದರೂ ಒಳಗಡೆ ಹಾಕಬೇಕು, ಅದು ನಾವೇ ಸಾಲ್ವ್ ಮಾಡ್ಕೋಬೇಕು. ಅದರಿಂದ ಅವರು ನಮಗೆ ಸ್ಫೂರ್ತಿ ರಾಜ್ಕುಮಾರ್ ಪಾರ್ವತಮ್ಮ ಅವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಅವ್ರು ನೋಡಿ ಆದರೂ ನಾವು ಬದುಕಬೇಕು. ನಮಸ್ಕಾರ ಸ್ನೇಹಿತರೆ.